ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೀನಿ. ನಾನಿವತ್ತು ಅಡುಗೆ ಮನೆಯಲ್ಲಿ ನಾವು ಬಳಸೋ ಕೆಲವೊಂದು ತರಕಾರಿ ಬಗ್ಗೆ ನಾವು ತಿಳ್ಕೊಂಡಿದ್ರೆ ತುಂಬ ಒಳ್ಳೆಯದು ಅಂತ ಅನ್ನಿಸ್ತು. ಹಾಗಾಗಿ ನಾನು ಗೊತ್ತಿರುವಂಥ ಅಂಶಗಳನ್ನ ನಾನು ನಿಮ್ಮಲ್ಲಿ ಶೇರ್ ಮಾಡ್ಕೋಬೇಕು ಅನ್ನಿಸ್ತು. ಹಾಗಾಗಿ ವಿಡಿಯೋ ಹುರುಳಿಕಾಯಿ ಬಗ್ಗೆ ಮಾಡ್ತಾಯಿದ್ದೀನಿ. ನಾಟಿ ಹುರುಳಿಕಾಯಿ ಇದು ನಾನು ತೊಗೊಂಡಿರುವಂಥದ್ದು. ಇದು ಮತ್ತು ಬೀನ್ಸಲ್ಲಿ ಮತ್ತು ಇನ್ನೊಂದು ಬರುತ್ತೆ, ರಿಂಗ್ ಬೀನ್ಸ್ ಅಂತ ಹೇಳಿ ಬರುತ್ತಲ್ಲ, ಅಂದರೆ ಫಾರ್ಮ್ದು ಅಂತೇಳಿ ಹೇಳ್ತೀವಲ್ಲ, ಅದು ಕೂಡ ಬಳಸುವಂಥದ್ದು. ಅದಕ್ಕಿಂತ ಈ ಥರ ನಾಟಿ ಹುರುಳಿಕಾಯಿ ಬಳಸೋದ್ರಿಂದ ನಮಗೆ ಏನು ಹೇಳ್ಬಹುದು ಅಂದರೆ ಆರೋಗ್ಯಕ್ಕೆ ಹೆಚ್ಚಿನ ಉಪಯೋಗ ಇದೆ ಅಂತಲೇ ಹೇಳ್ಬಹುದು. ಮೊದಲಿಗೆ ಇದೇನಂತಂದರೆ ನಾವು ಈ ತರಕಾರಿಗಳಲ್ಲಿ ಕೆಲವೊಂದನ್ನು ನಾವು ತಿಳ್ಕೊಂಡಿದ್ರೆ ತುಂಬ ಒಳ್ಳೆಯದಾಗತ್ತೆ. ಸೊ ನೋಡಿ, ಈ ಹುರುಳಿಕಾಯಿನ ನಾವು ಮಧುಮೇಹ ವ್ಯಾಧಿಯಿಂದ ಬಳಲ್ತಾ ಇರ್ತಾರಲ್ಲ, ಮತ್ತು ಅತಿಸಾರ ಅಂತ ನರಳ್ತಿರ್ತಾರಲ್ಲ, ಅವರಿಗೆ ಈ ಹುರುಳಿಕಾಯಿ ಬಳಸೋದ್ರಿಂದ ತುಂಬಾ ಒಳ್ಳೆಯದಾಗತ್ತೆ. ಮತ್ತು ಇದು ಇನ್ನೊಂದೇನಂತ ಅಂದರೆ ಇದನ್ನು ಹಸಿಯಾಗಿ ಕೂಡ ನಾವು ತಿನ್ಬೋದು, ಏನು ತೊಂದರೆ ಏನಿಲ್ಲ. ಇನ್ನು ಇದರಲ್ಲಿ ಎಳೆ ಹುರುಳಿಕಾಯಿನಿಂದ ಬೇಯಿಸಿ ಅದ್ರ ಕಟ್ಟಿನ ನೀರು ಬರುತ್ತಲ್ಲ, ಈ ಸಣ್ಣ ಮಕ್ಕಳಿಗೆ, ತೀರಾ ಸಣ್ಣ ಮಕ್ಕಳಂತ ಹೇಳ್ತಿಲ್ಲ, ಬೆಳೆಯುವಂಥ ಮಕ್ಕಳಿಗೆ ಇದನ್ನು ಆ ನೀರನ್ನ ಕುಡಿಸೋದ್ರಿಂದ ಅವರಿಗೆ ಶಕ್ತಿ ಬರುತ್ತೆ, ತುಂಬಾ ಒಳ್ಳೆಯದಾಗತ್ತೆ ಅವ್ರಿಗೆ ಮಾತ್ರ ಇದು. ಹಾಗೆ ಇನ್ನೊಂದೇನಂತಂದರೆ ಈ ಮಲಬದ್ಧತೆಯಿಂದ ನರಳ್ತಾ ಇರ್ತಾರೆ, ನಮಗೆ ಮೋಷನ್ ಪ್ರಾಬ್ಲಮ್ ಇದೆ, ಹೋಗೋಕ್ಕಾಗಲ್ಲ ಹಾಗೆ ಅಂತೇಳಿ ಅಂದಾಗ ಡಾಕ್ಟ್ರ್ ಹತ್ರ ಹೋದರೂ ಹೇಳ್ತಾರೆ ಹಸಿರು ತರಕಾರಿ, ಸೊಪ್ಪು ಜಾಸ್ತಿ ತಿನ್ನಿ, ಹಣ್ಣು ತಿನ್ನಿ ಅಂತೇಳಿ. ಬಟ್ ಈ ಥರ ನಾರಿನಂಶ ಇರುವಂಥ ತರಕಾರಿಗಳು, ಅದರಲ್ಲೂ ಈ ಹುರುಳಿಕಾಯಿಂದ ನಾರು ತೆಗಿತೀವಲ್ಲ, ಆ ನಾರಿನಂಶ ನಮ್ಮ ದೇಹಕ್ಕೆ ತುಂಬಾ ಬೇಕಾದಂಥದ್ದು. ಹಾಗಾಗಿ ಇದನ್ನು ಬಳಸೋದ್ರಿಂದ ನಮಗೆ ಮಲಬದ್ಧತೆಯ ಪ್ರಾಬ್ಲಮ್ ಕೂಡ ಕಡಿಮೆ ಆಗತ್ತೆ ಅಂತಲೇ ಹೇಳ್ಬೋದು. ಕೆಲವೊಂದು ತರಕಾರಿ ನಮ್ಮ ಅಂಗೈಯಲ್ಲೇ ಇಟ್ಕೊಂಡಿರ್ತೀವಿ, ನಮಗೆ ಗೊತ್ತೇ ಇರಲ್ಲ ಅದರಿಂದ ಏನು ಉಪಯೋಗ ಆಗತ್ತೆ ಅಂತ ಹೇಳಿ. ಹಾಗಾಗಿ ಇದನ್ನು ಬಳಸಿ ಅಂತ ಹೇಳಿ ಹೇಳ್ತೀನಿ. ಮತ್ತು ಇನ್ನೊಂದೇನಂತ ಅಂತಂದರೆ ಇದನ್ನು ತಿಂಗಳು ಬೆಳೆ ಅಂತಲೂ ನಾವು ಕರಿತೀವಿ. ಅಂದರೆ ನಾವು ಹಳ್ಳಿ ಕಡೆ ಎಲ್ಲ ಮನೆ ಮುಂದೆ ಹಾಕ್ಕೊಂಡ್ರೆ ಇದು ಬಂದ್ಬಿಡುತ್ತೆ. ಈಗೆಲ್ಲ ಪಾಟಲ್ಲಿ ಹಾಕಿದ್ರೂ ಇದು ಬರುತ್ತೆ. ಒಂದು ತಿಂಗಳಷ್ಟರಲ್ಲೇ ಇದು ಚಿಕ್ಕದು ಗಿಡ ಆಗಿ ಬಂದು ನಮಗೆ ಕಾಯಿ ಕೂಡ ಕೊಡುತ್ತೆ. ಹಾಗಾಗಿ ಏನು ತುಂಬ ರಿಸ್ಕ್ ಇಲ್ದಲೇ ನಾವು ಬೆಳ್ಕೊಳ್ಳೋ ಅಂಥ ತರಕಾರಿ ಅಂತಲೂ ಹೇಳ್ಬೋದು ಇದನ್ನು. ಮತ್ತು ಇನ್ನೊಂದೆಂತ ಅಂದರೆ ಈ ನಾವು ಫ್ರಿಜ್ ತೆಗ್ದಿದ ತಕ್ಷಣ ನಮಗೆ ತಿಂಡಿ ಮಾಡೋದಕ್ಕೆ ಅಂದರೆ ಉಪ್ಪಿಟ್ಟು, ಪಲಾವು, ಅದು ರೈಸ್ ಬಾತ್ ಏನೇ ಮಾಡಬೇಕು ಅಥವಾ ಅಂದ್ರೂ ನಮಗೆ ಹುರುಳಿಕಾಯಿನ ನಾವು ಬಳಸೇ ಬಳಸ್ತೀವಿ. ಅತಿ ಹೆಚ್ಚು ಹುರುಳಿಕಾಯಿ ಬಳಸೋದ್ರಿಂದನೂ ಏನು ಸಮಸ್ಯೆ ಏನಾಗೋದಿಲ್ಲ. ಸೊ ಪಲ್ಯ ಮಾಡೋದ್ರಿಂದನೂ ಏನೂ ತೊಂದರೆ ಇರೋದಿಲ್ಲ. ನೀವು ಒಂದು ಸರಿ ಇದು ನೀವು ರೆಗ್ಯುಲರಾಗಿ ಮಾಡಿರ್ತೀರ, ಒಂದು ಸರಿ ಯೋಚನೆ ಮಾಡಿ. ನಾವು ಸಾಮಾನ್ಯವಾಗಿ ತರಕಾರಿ ಪಲ್ಯಗಳನ್ನ ಜಾಸ್ತಿ ತಿಂದಾಗ ನಮ್ಮ ಮಲಬದ್ಧತೆ ಆರಾಮಾಗಿ ಹೋಗಿರ್ತೀವಿ. ಬೆಳಗ್ಗೆ ಮಾರ್ನಿಂಗ್ ನಾವು ಹೋಗೋದು ಏನು ನಾವು ಹೋಗ್ತೀವಲ್ಲ, ಸೊ ಅದು ಆರಾಮಾಗಿರುತ್ತೆ, ನಮಗೇನು ತೊಂದರೆ ಅನಿಸೋದಿಲ್ಲ. ಆರೋಗ್ಯನೇ ಮುಖ್ಯ, ನಮ್ಮ ಆರೋಗ್ಯನ ಅವ್ರು ನೋಡ್ಕೋಬೇಕು. ಸೊ ಯಾರೂ ಬರೋದಿಲ್ಲ, ನಾವು ಚೆನ್ನಾಗಿದ್ರೇ ಎಲ್ಲರೂ, ನಾವು ಎಲ್ಲರೂ ಆರೋಗ್ಯನೂ ಅಡುಗೆ ಮನೆಯಲ್ಲಿ ನಿಂತ್ಕೊಂಡು ನೋಡ್ಕೊತೀವಿ ಅಡುಗೆ ಮಾಡಿ. ನಮ್ಮ ಆರೋಗ್ಯನ ಯಾರೂ ನೋಡ್ಕೊಳ್ಳೋದಿಲ್ಲ ಅನ್ನೋದು ನನ್ನ ಭಾವನೆ. ಸೊ ಹಾಗೆ ಮಾಡೋಕ್ಕೆ ಹೋಗಬೇಡಿ. ಸೊ ನೀವು ಈ ಥರ ಎಲ್ಲ ಕೆಲವೊಂದನ್ನ ತಿಳ್ಕೊಳ್ಳಿ. ಹುರುಳಿಕಾಯಿನ ಮಕ್ಕಳಿಗೆ ಹೆಚ್ಚಾಗಿ ಕೊಡಿ, ಯಾರು ಬಿಸಾಡೋಕ್ಕೆ ಹೋಗಬೇಡಿ ಅಡುಗೆಯಲ್ಲಿ ಬಳಸಿದಾಗ ದಯವಿಟ್ಟು ಅಂತೇಳಿ ಹೇಳ್ತೀನಿ. ನೋಡಿ, ಈ ಥರ ನಾರಿರೋಂಥ ಹುರುಳಿಕಾಯಿ ತೊಳೋದ್ರಿಂದ ನಮ್ಮ ದೇಹಕ್ಕೂ ಒಳ್ಳೆಯದು ಅಂತ ಹೇಳ್ತೀನಿ. ಮತ್ತೊಮ್ಮೆ ಹೇಳ್ತೀನಿ, ಆರೋಗ್ಯ ನಮ್ಮ ಕೈಲಿರುತ್ತೆ, ನಾವು ನಮ್ಮ ಆರೋಗ್ಯನ ನೋಡ್ಕೋಬೇಕು, ನೀವು ನೋಡ್ಕೊಳ್ಳಿ. ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು ಫ್ರೆಂಡ್ಸ್.